ಸ್ನೇಹಿತರೆ, ನಾನಿವತ್ತು ತನುಜಾಳ ಸೀಮಂತ ಕಾರ್ಯಕ್ರಮದಲ್ಲಿ ನೆಂಟರಿಷ್ಟರ ಭೇಟಿ, ಶುಚಿರುಚಿಯಾದ ಊಟ, ಹೊಸಬರ ಪರಿಚಯ, ಹೀಗೆ ಅನೇಕ ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಒಂದು ಕಾರ್ಯಕ್ರಮವೆಂದರೆ ಅದರಲ್ಲಿ ಊಟವೂ ಒಂದು ಮುಖ್ಯವಾದ ಭಾಗವಾಗಿರುತ್ತದೆ. ಈ ಊಟದಲ್ಲಿ ತಯಾರಿಸಿದಂತಹ ಅಡುಗೆಗಳು ಎಲ್ಲರಿಗೂ ಖುಷಿ ಕೊಟ್ಟುವುದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ಅಲ್ಲಿಗೆ ಬಂದವರೊಬ್ಬರು ನನ್ನ ಯೂಟ್ಯೂಬ್ ವೀಕ್ಷಕರಂತೆ, ಹಾಗಾಗಿ ಅವರ ಪರಿಚಯವೂ ಆಗಿ ತುಂಬ ಖುಷಿಯಾಗಿತ್ತು.
ನೋಡಿ, ಇವರು ನಿಮ್ಮ ಹೆಸರು ಶರಾವತಿ ಅಂತ. ಇವ್ರ ಮನೆಯವರು ನನ್ನ ಯೂಟ್ಯೂಬ್ ಅನ್ನ ನೋಡ್ತಾ ಇರೋರಂತೆ. ಈಗ ನಾವಿಲ್ಲಿ ಫಂಕ್ಷನ್ ಅಲ್ಲಿ ಬಂದಾಗ ಸಿಕ್ಕಿದಾಗ ಹೇಳಿದಾಗ ತುಂಬಾ ಖುಷಿ ಆಯ್ತು. ಹಾಗೆ ಇವ್ರ ಫ್ರೆಂಡ್ ಇವರು ಸುಧಾ ಅಂತ ಹೇಳಿ ನಮ್ಮ ಮನೆಯವ್ರ ಅತ್ತೆ ಮಗಳಾಗ್ತಾರೆ. ಇಲ್ಲಿ ಬಂದಾಗ ಭೇಟಿಯಾಗಿ ನನ್ನ ಪರಿಚಯ ಮಾಡ್ಕೊಂಡು ಮಾತಾಡಿದ್ವಿ, ತುಂಬಾ ಖುಷಿಯಾಗಿ ಇದನ್ನ ನಾನು ಬರ್ತಾ ಇದ್ದೀನಿ.
ಬೆಂಗಳೂರಿನಂಥ ನಗರದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆದಾಗ ನಮ್ಮವರೆಲ್ಲ ಸೇರಿ ಒಬ್ಬರಿಗೊಬ್ಬರು ಪರಿಚಯವಾಗಿ ಮಾತಾಡಿ ಸಂಭ್ರಮವನ್ನು ಹಂಚಿಕೊಳ್ಳುವುದು ಒಂದು ಖುಷಿಯ ಸಂಗತಿಯಾಗಿರುತ್ತದೆ. ಮೊದಲೇ ಹೇಳಿದಂತೆ ಈ ಖುಷಿಯ ಜೊತೆಗೆ ರುಚಿ ರುಚಿಯಾದ ಭೋಜನವು ಹಸಿವಾದ ಸಮಯಕ್ಕೆ ಸಿಕ್ಕರಂತೂ ಇನ್ನೂ ಸಂಭ್ರಮವನ್ನು ಹೆಚ್ಚಿಸುತ್ತದೆ. ಇಂದು ಬಂದವರೆಲ್ಲರೂ ಈ ಊಟವು ತುಂಬ ರುಚಿಯಾಗಿತ್ತು ಅಂತ ಹೇಳಿದ್ದನ್ನು ಕೇಳಿದಾಗ ನಿಮಗೂ ಈ ರೀತಿಯಾದ ಸವಿಯಾದ ಭೋಜನವನ್ನು ಯಾರು ತಯಾರಿಸಿಕೊಡ್ತಾರೆ ಅನ್ನೋದನ್ನು ನಾನಿಲ್ಲಿ ಹಂಚಿಕೊಂಡಿದ್ದೀನಿ.
ಇದು ಯಾವ ಪಾಯಸ ಇದು?
ಗಸಗಸೆ ಪಾಯಸ,
ಗಸಗಸೆ ಪಾಯಸ, ಮೈಸೂರು ಪಾಕು, ಚಕ್ಕುಲಿ, ಗರಿ ಗರಿ ಚಕ್ಕುಲಿ, ಕೋಸಂಬರಿ, ಮತ್ತೆ ಇದು ಹಾಲ್ಬಾಯಿ, ರಾಗಿ ಹಾಲ್ಬಾಯಿ, ಇದು ಮೆಣಸಿನಕಾಯಿ ಬಜ್ಜಿ, ರಾಗಿ ಹಾಲ್ಬಾಯಿಗೆ ತುಪ್ಪ, ತುಪ್ಪ ಅದಕ್ಕೆ ಹಾಕೊಂಡು ತಿನ್ನೋದು.
ಕೋಸಂಬರಿ, ರಾಗಿ ಹಾಲ್ಬಾಯಿ,
ಇದು ಅಮಟೆಕಾಯಿ, ಅದು ಅಮಟೆಕಾಯಿ ಅಲ್ಲ, ಅಮಟೆಕಾಯಿ ತೋರಿಸಿ, ಇದು ಹೊರಟೆ ತೋರಿಸಿ.
ಗೊಜ್ಜು. ಅಮಟೆಕಾಯಿ ಗೊಜ್ಜು, ಬೀನ್ಸ್ ಪಲ್ಯ,
ಅಮಟೆಕಾಯಿ ಗೊಜ್ಜು, ಬೀನ್ಸ್ ಪಲ್ಯ. ಇದು ಯಾವ ತಂಬಳಿ ಇದು?
ಯಾವ
ತಂಬಳಿ? ತೆಂಗಿನಕಾಯಿ ತಂಬಳಿಯಾ?
ಅಲ್ಲ ಅಲ್ಲ, ಇದು ಸಾಂಬಾರ್ ಸೊಪ್ಪು.
ಹಾ?
ಒಂದೇ ಅಲ್ಲ, ಸಾಂಬಾರ್ ಸೊಪ್ಪು, ಸಾರಿ.
ಸಾಂಬಾರ್ ಸೊಪ್ಪು.
ಹಾಂ, ಸಾಂಬಾರ್ ಸೊಪ್ಪು ಇದು. ಹಾಂ, ದೊಡ್ಡ ಪತ್ರೆ ಸೊಪ್ಪು.
ದೊಡ್ಡ ಪತ್ರೆ.
ದೊಡ್ಡ ಪತ್ರೆ. ಇದು ಅಪ್ಪೆ ಹುಳಿ.
ಅಪ್ಪೆ ಹುಳಿ.
ಅಪ್ಪೆ ಹುಳಿ.
ಹಾಂ, ಇದು ಬಿಸಿ ಬಿಸಿ ಪುರಿ.
ಪುರಿ.
ಗೋಧಿ
ಪುರಿ ಹೊರಟ್ಬಿಟ್ಟು ನೋಡಿ, ಬಿಸಿ ಬಿಸಿ ಪುರಿನೂ ಮಾಡ್ಕೊಡ್ತಾ ಇದ್ದಾರೆ ಇಲ್ಲಿ. ಎಲ್ಲ ನೀವು ಕರಿತೀರೋ ಅಲ್ಲಿ ಬಂದು ಬಿಸಿ ಬಿಸಿ ಪುರಿ ಮಾಡ್ಕೊಡೋದು ಇವ್ರು. ತುಂಬ ಚೆನ್ನಾಗಿತ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೆ. ಗೋಧಿ ಹಿಟ್ಟಿನ ಪುರಿ ಇದು. ಮತ್ತೆ ಹೀಗೆ ಇದು ಗೋಧಿ ಹಿಟ್ಟಿನ ಪುರಿ, ಪನ್ನೀರ್ ಗ್ರೇವಿ.
ಪನ್ನೀರ್ ಗ್ರೇವಿ. ಪನ್ನೀರ್ ಗ್ರೇವಿ.
ನೋಡಿ, ಬಿಸಿ ಬಿಸಿ ಅನ್ನ, ಮತ್ತೆ ಎಲ್ಲ ಮಿಕ್ಸಿಡ್ ತರಕಾರಿ. ಹಾಂ, ಮೇಲೆ ಕೆಳಗೆ ತರಕಾರಿ ಸಾಂಬಾರು, ಮತ್ತೆ ಇದು ಟೊಮೆಟೊ ರಸಮ್ಮು, ಗಟ್ಟಿ ಮೊಸರು, ಹಪ್ಪಳ, ಉಪ್ಪು, ಉಪ್ಪಿನಕಾಯಿ.
ತರಕಾರಿ ಸಾಂಬಾರು. ಟೊಮೆಟೊ ರಸಂ.
ಅವರಿಗೆಲ್ಲ ಗಿಫ್ಟ್ ಇದೆ. ಅದು ಇದು ಗಿಫ್ಟ್ ಯಾವುದು ಇದು?
ಇದು ಕ್ಯಾನಿಸ್ಟರ್ ಸೆಟ್.
ಕ್ಯಾನಿಸ್ಟರ್ ಸೆಟ್.
ಅದರೊಳಗೆ ಸ್ವೀಟ್ ಎಲ್ಲ ಇದೆ.
ಸ್ವೀಟ್ ಎಲ್ಲ ತಗೊಳ್ತಾರೆ.
ಬಾಳೆಹಣ್ಣು.
ಮೊದಲ
ಸರಿಯಾದ ಚಕ್ಲಿಯ ರೆಸಿಪಿಯನ್ನ ಕೇಳಿದಾಗ ಅವರು ಸೀಕ್ರೆಟ್ ಅನ್ನ ಬಿಟ್ಕೊಟ್ಟಿದ್ದಾರೆ. ಅದು ಚಕ್ಲಿ ಮಾಡಿದ ವಿಧಾನ ಹೇಳ್ಬೋದಾ ನೀವು ಹೇಗೆ ಅಂತ?
ನಾವು ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ, ಉದ್ದಿನಬೇಳೆ, ಜೀರಿಗೆ, ಉದ್ದಿನಬೇಳೆ ಸ್ವಲ್ಪ ಕೆಂಪ ಹುರ್ಕೊಳ್ತೀವಿ.
ಹಾ,
ಸ್ವಲ್ಪ ಬೆಣ್ಣೆ ಗಿಣ್ಣೆ ಹಾಕಿ ನಮ್ಮ ಹದಕ್ಕೆ ಸರಿ ಕಲಸ್ಕೊಂಡು ಮಾಡ್ತೀವಿ.
ಕರ್ದಿದ್ದು ಅದೇ ಎಣ್ಣೆನೂ ಹೀರ್ಕೊಳ್ಳಿಲ್ಲ ನೋಡಿ, ತುಂಬಾ ಗರ್ಗರಿಯಾಗಿದೆ. ಹಾಗಾಗಿ ಇದ್ರ ರೆಸಿಪಿಯನ್ನ ನಿಮ್ಮ ಹತ್ರ ಕೇಳ್ತಾ ಇರೋದು. ಹಾಗೆ ಈಗ ಹಾಲು ಬಾಯಿನೂ ಅಷ್ಟೇ, ಇದು ಜೋನಿ ರಾಗಿ, ಅದೇ ಹಾಲು ಬಾಯಿ ಅನ್ನೋದು ಇಲ್ಲೆಲ್ಲ.
ಸಿಂಪಲ್ ಇದು. ರಾಗಿ ಅಲ್ಲ, ರಾಗಿ ರಾಗಿ. ಹಾ,
ನಾವು ಮಣ್ಣಿ ಅನ್ನೋದು, ರಾಗಿ ಮಣ್ಣಿ ಅನ್ನೋದು, ಇಲ್ಲೆಲ್ಲ ಹಾಲು ಬಾಯಿ ಅನ್ನೋದು.
ಇಲ್ಲಿ ಹಾಲು ಬಾಯಿ ಅಂತ.
ಇದನ್ನು ಬೆಲ್ಲ ಹಾಕಿ ಮಾಡಿದ್ದಲ್ವಾ?
ಹೌದು, ಬೆಲ್ಲ.
ಅದೇ ಜೋನಿ ಬೆಲ್ಲ ಹಾಕಿದ್ದು.
ಅಲ್ಲ, ಈ ಬೆಲ್ಲ ಉಂಡೆ ಬೆಲ್ಲನೇ.
ಯಾವ್ದು ಬೆಲ್ಲ ಹಾಕಿದ್ರು ಹಾಗೆ ಜೋನಿ ಬೆಲ್ಲ ಹಾಕೋದು.
ಇಲ್ಲ ಊರಲ್ಲಾದ್ರೆ ಜೋನಿ ಬೆಲ್ಲ ಹಾಕ್ಬೋದು, ಇಲ್ಲಾದ್ರೆ ರಾಗಿ.
ಅದೇ ತುಪ್ಪ ಹಾಕೋ ತಿಂದವಾಗ ನೋಡಿ ಎಷ್ಟು ಮೆದುವಾಗಿದೆ ಹೇಳಿ ತೋರಿಸಿ. ಅದು ಒಂದ್ಸಲ ಮೆದುವಾಗಿದ್ದ ಕೈಯಿಂದ ತೋರಿಸಿ ಎಷ್ಟು ಮೆದುವಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಮೆದುವಾಗಿ ಬಂದಿದೆ. ತುಂಬ ಖುಷಿ ಆಯ್ತು, ಎಲ್ಲ ಅಡುಗೆ ರುಚಿಯಾಗಿದೆ.
Thank you.
ಇವೆಲ್ಲ ನಿಮ್ಮ ಇವರಿದ್ದವರಲ್ವಾ? ನೋಡಿ ಇವತ್ತಿನ ಸ್ಪಾನ್ಸರ್ಸ್ ಇವರೇ ಇದ್ರು. ಇವತ್ತಿನ ಊಟದ ಮೆನುಗೆಲ್ಲ ತುಂಬ ರುಚಿಯಾಗಿತ್ತು. ಹಾಗಾಗಿ ವಿಡಿಯೋ ಮಾಡಿದ್ದೆ. ನಾವು ಎಲ್ಲರೂ ಚೆನ್ನಾಗಿ ಆಗಿದೆ ಅಂತೇಳಿ ಹೇಳಿದ್ದು. ಹಾಗಾಗಿ ನಿಮ್ಮದು ಅಭಿಪ್ರಾಯ ಕೇಳುವಲ್ಲ, ಹೇಗಿತ್ತು ಅಂತೇಳಿ ಹೇಳಿ. ಎಲ್ಲ ಊರ ಐಟಮು. ಅದೇ ಈ ಊಟ ತುಂಬಾ ರುಚಿಯಾಗಿತ್ತು. ನಾನು ವಿಡಿಯೋ ಮಾಡಿದ್ದೀನಿ, ಎಲ್ಲರಿಗೂ ಹಂಚ್ಕೊಂತೀನಿ. ನಿಮ್ಗೂ ರುಚಿಯಾಗಿತ್ತು ಈ ಊಟ ಮಾಡಿದೆ ಅಲ್ವಾ? ಅಲ್ಲ, ಈ ಊಟಕ್ಕೆ ಕ್ಯಾಟ್ರಿಂಗ್ ಕೊಟ್ಟಿದ್ದಲ್ವಾ? ಅದೇ ನಿಮ್ಮ ಎಂಗೇಜ್ಮೆಂಟ್ ಅಲ್ಲೂ ಇದೇ ಊಟ ಇತ್ತು, ತುಂಬಾ ರುಚಿಯಾಗಿತ್ತು. Thank you. Thank you. ಅದೇ ಮಾಡಿದ್ದೀನಿ. ಇವತ್ತಿನ ಊಟ ಎಲ್ರಿಗೂ ಖುಷಿಯಾಗಿತ್ತು. ನಿಮ್ದು ಯಾವ ಕ್ಯಾಟ್ರಿಂಗು ಹೇಳ್ಬೋದಾ?
Shri Havyaka catering, Nagarbhavi, Mallathahalli, Ambedkar engineering college ಹತ್ತಿರ.
ಎಲ್ಲಿರೋದು ನೀವು? ಅದೇ ಊಟ ಇವತ್ತೆಲ್ಲರಿಗೂ ನೋಡಿ, ಇಲ್ಲಿ ಸೇರಿದವರಿಗೆಲ್ಲ ಹೇಗಿತ್ತು ಊಟ? ಚೆನ್ನಾಗಿತ್ತು ಅಲ್ವಾ? ಅದೇ ಎಲ್ಲರೂ ಚೆನ್ನಾಗಾಗಿದೆ ಹೇಳಿದ್ದಕ್ಕೆ ಒಂದ್ಸಲ ನಿಮ್ಮ ವಿಡಿಯೋ ಮಾಡುವ ಅಂತೇಳಿ.
Thank you, ಧನ್ಯವಾದಗಳು ತುಂಬ. ಮಾಡಿ ಮಾಡಿ, ಒಳ್ಳೆಯದಾಗಲಿ.
ಊಟ ಎಲ್ಲ ಹೆಂಗಿತ್ತು? ಊರ್ ಬದಿ ರಾಗಿ ಹಲ್ವಾ ಎಲ್ಲ ಚಲೋ ಆಗಿತ್ತಲ್ಲ? ಅದೇ ನಿಮ್ದು ಎಷ್ಟು ಮಂದಿ ಬೇಕಿದ್ರು ಮಾಡ್ಕೊಡ್ತೀರಾ? ಮಿನಿಮಮ್ ಎಷ್ಟು ಅಂತಿದ್ಯಾ?
10ರಿಂದ 10,000 ಜನ ತನಕ ಮಾಡ್ತೀವಿ.
10ರಿಂದ 10,000 ತನಕ ನಾವು ಅಷ್ಟು ಆರ್ಡರ್ ಮಾಡಿದ್ರು ನೀವು ಮನೆ ಬಾಗಿಲಿಗೆ ತಲುಪಿಸ್ತೀರಾ? ಅದೇ ನಾಗರಬಾವಿ ಹತ್ರ ಇರೋದು ಅಲ್ವಾ? ಅದು ಸಾಧಾರಣ ಇವತ್ತಿನ ಊಟಕ್ಕೆ ಎಷ್ಟಾಗ್ಬೋದು ನಿಮ್ಮದು ಚಾರ್ಜ್ ಸಾಧಾರಣ?
ಇದು ವಿತ್ ಸರ್ವಿಸು 300 ರುಪೀಸ್ ಆಗಿದೆ.
300. ಇದೆಲ್ಲ ವಿತ್, ಇದು ವಿತ್ ಎಲ್ಲದು ಸೇರಿ ಅಲ್ವಾ? ಈ ಗಿಫ್ಟು ಸೇರಾ?
ಗಿಫ್ಟ್ ಇಲ್ಲ, ಅದು ಸಪ್ರೇಟ್.
ಗಿಫ್ಟ್ ಬಿಟ್ಟು ಎಲ್ಲ ಇದೆ ನೋಡಿ. ಈ ಐಟಮ್ ಎಲ್ಲ ತೋರಿಸಿದ್ದೀನಲ್ಲ, ಇದಕ್ಕೆ ಇದೆ ಊಟದ್ದು ಅದೇ 300 ಆಗುತ್ತೆ ಸಾಧಾರಣ.
ಊಟದ ಮಾತ್ರ
ನೀವು ಐಟಮ್ಸ್ ಹೇಳಿದ್ರ ಮೇಲೆ ರೇಟ್ ಇರುತ್ತಲ್ವ?
ರೇಟ್.
ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಹೌದು ಹೌದು. ಸತ್ಯನಾರಾಯಣ.
ಸತ್ಯನಾರಾಯಣ ಅಂತೇಳಿ. ಊರು ನಿಮ್ಮದು?
ನಮ್ದು ನಿಟ್ಟೂರು ಅಂತ, ಹೊಸನಗರ, ಕೊಲ್ಲೂರು ಮತ್ತೆ ಸಿಗಂದೂರು ಮಧ್ಯೆ.
ಹೊಸನಗರ ನಿಟ್ಟೂರಾ? ಅದೇ ಗೊತ್ತು, ಅದೇ ನಮ್ಮ ನೆಂಟರ ಮನೆ ಇದೆ ಅಲ್ಲಿ. ತುಂಬ ಖುಷಿ ಆಯಿತು ನಿಮ್ಮ ಪರಿಚಯ ಆಗಿದ್ದು. ಅದೇ ಈ ಕಾರ್ಡನ್ನು ಹಾಕ್ತೀನಿ, ಆಮೇಲೆ ಜನರು ಬೇಕಂದ್ರೆ ನಿಮ್ಗೆ ಕಾಲ್ ಮಾಡ್ತಾರೆ, ನಿಮ್ಮ ನಂಬರನ್ನೆಲ್ಲ ಹಾಕಿರ್ತೀನಿ.
ತುಂಬ ಧನ್ಯವಾದಗಳು. Thank you.
ತುಂಬ ಖುಷಿಯಾಗಿದೆ, ಹಾಗಾಗಿ ಇದನ್ನು ನಾನು ವಿಡಿಯೋ ಮಾಡ್ತಾ ಇರೋದು.
ಖಂಡಿತವಾಗಿ. Thank you.
ನೋಡಿ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಇವತ್ತೊಂದು 100 ಮಂದಿ ಅಡುಗೆ ಇತ್ತಾ?